ಬಾಗಲಕೋಟೆ ಜಿಲ್ಲೆ ಕಾಲೇಜು ಶಿಕ್ಷಣಿಲಾಖೆ ಸರಕಾರಿ ಪ್ರಥಮ ದರ್ಜೆ ಕಾಲೇಜು ಹುನಗುಂದ ವತಿಯಿಂದ ದಿನಾಂಕ ನವೆಂಬರ್ 14, 2024 ರಂದು ಮಧ್ಯಾಹ್ನ 3 ಗಂಟೆಗೆ 2024ರಿಂದ 25ನೇ ಸಾಲಿನ ಸಾಂಸ್ಕೃತಿಕ, ಕ್ರೀಡಾ, NCC, red cross, rangers, rovers ಹಾಗೂ ವಿವಿಧ ಚಟುವಟಿಕೆಗಳ ಉದ್ಘಾಟನೆ ಮತ್ತು ಪ್ರಥಮ ವರ್ಷದ ಪದವಿ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭವು ಕಾಲೇಜಿನ ಸಭಾಂಗಣದಲ್ಲಿ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಕ್ಷೇತ್ರದ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ ನೇತೃತ್ವದಲ್ಲಿ ಹಾಗೂ ಕಾಲೇಜಿನ ಪ್ರಾಚಾರ್ಯರಾದ ಸಿಕಂದರ ದನ್ನೂರರ ಅಧ್ಯಕ್ಷತೆಯಲ್ಲಿ ಜರುಗಿತು. ಈ ಒಂದು ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಶಾಸಕ ಕಾಶಪ್ಪನವರರು ಉದ್ಘಾಟನೆ ಪರ ಹಾಗೂ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಸುರೇಶ್ ಚೆಸ್ರು ಪ್ರಾಸ್ತಾವಿಕ ಪರ ಹಾಗೂ ಕಾಲೇಜಿನ ಸಿಡಿಸಿ ಉಪಾಧ್ಯಕ್ಷರಾದ ವಿಜಯ ಮಹಾಂತೇಶ ಗದ್ದನಕೇರಿರು ಅತಿಥಿಗಳ ಪರ ಮಾತನಾಡಿ, ಕಾಲೇಜು 2007ರಲ್ಲಿ 36 ಬಿಬಿಎ, 34 ಬಿಎ ಸೇರಿ ಒಟ್ಟು 70 ವಿದ್ಯಾರ್ಥಿಗಳಿಂದ ಪ್ರಾರಂಭವಾಗಿ ಪ್ರಸ್ತುತ 1519 ವಿದ್ಯಾರ್ಥಿಗಳವರೆಗಿನ ಹಂತ ಹಂತವಾಗಿ ಬೆಳವಣಿಗೆ ಇತಿಹಾಸ ಬಿಚ್ಚಿಡುತ್ತಾ ಪ್ರಸಕ್ತ ಸಾಲಿನಲ್ಲಿ ಕೆಮಿಸ್ಟ್ರಿ ಮತ್ತು ಜರ್ನಾಲಿಸಂ ವಿಷಯಗಳಲ್ಲಿ ಕೋರ್ಸ ಪ್ರಾರಂಭವಾದ ಬಗ್ಗೆ ಹಾಗೂ ಮುಂದಿನ ವರ್ಷದಲ್ಲಿ ಬಿಸಿಎ, ಸಿಸಿಎ, ಪಿಎಚ್ಸಿಎಚ್ ಸೇರಿ ವೈವಿಧ್ಯಮಯ ಕೋರ್ಸ್ಗಳನ್ನು ಪ್ರಾರಂಭಿಸಲು ಈ ಒಂದು ಉನ್ನತ ಶಿಕ್ಷಣಕ್ಕೆ ಒತ್ತಾಸೆ ನೀಡಿದ ಶಾಸಕರಿಗೆ ಅಭಿನಂದನೆ ವ್ಯಕ್ತವಾದವು. ನಂತರ ಈ ಪಠ್ಯ ಪಠ್ಯೇತರ ಚಟುವಟಿಕೆ ಹಮ್ಮಿಕೊಂಡು ಶಿಕ್ಷಣ ರಂಗದಲ್ಲಿ ವಿದ್ಯಾರ್ಥಿಯು ಒಂದು ಸಮತೋಲನ ವ್ಯಕ್ತಿತ್ವ ರೂಪುಗೊಳ್ಳಲು ಪೂರಕವಾಗಿ ವಿವಿಧಾಯಾಮಗಳ ಚಟುವಟಿಕೆಗಳು ಉದ್ಘಾಟನೆಯಾಗುತ್ತಿರುವುದಕ್ಕೆ ಹರ್ಷ ವ್ಯಕ್ತಪಡಿಸಿದರು. ಏತನ್ಮಧ್ಯೆ ಅತ್ಯುನ್ನತ ಸೌಲಭ್ಯ ಹೊಂದಿರುವ ಹಾಗೂ ಖಾಸಗಿ ಕಾಲೇಜುಗಳಿಗೆ ಸರಿಸಾಟಿಯಾಗಿ ಬೌದ್ಧಿಕ ಮತ್ತು ಶೈಕ್ಷಣಿಕ ಪೂರಕ ಪರಿಸರದಲ್ಲಿ ಯುವಕರು ಮಾದರಿ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮಬೇಕು. ಜೊತೆಗೆ ಕಾಲೇಜಿನ ಹಳೆ ಇತಿಹಾಸದುಳಿತು ಮತ್ತು ಕೆಡಕನ್ನು ಪರಾಮರ್ಶಿಸಿ ಹೊಸ ಶೈಕ್ಷಣಿಕ ಪರಿಸರವು ನಿಮ್ಮಿಂದ ನಿರ್ಮಾಣಗೊಳ್ಳಬೇಕು. ಮತ್ತೊಂದೆಡೆ ಈ ಕಾಲೇಜಿಗೆ ಇರುವಂತಹ ಅಲ್ಪ ಸ್ವಲ್ಪ ವ್ಯವಸ್ಥೆಗಳಿಂದ ಮತ್ತು ಕೆಲವು ವ್ಯಕ್ತಿಗಳ ಕುಮ್ಮಕ್ಕನಿಂದ ಕೆಡಕಾಗುವ ಸಂದರ್ಭದಲ್ಲಿ ಶಾಸಕರು 9 ದಿನಗಳಲ್ಲಿ ಜಿಲ್ಲೆಯಲ್ಲಿಯೇ ಅತ್ಯುನ್ನತ ಮಾದರಿಗೊಳಿಸಲು ಪಣತೊಟ್ಟಿದ್ದಾರೆ. ಹಾಗಾಗಿ ಅದರ ಸಾರ್ಥಕತೆಗೆ ಈ ಕಾಲೇಜಿನ ಬೋಧಕರು ಮತ್ತು ವಿದ್ಯಾರ್ಥಿಗಳು ಗುಣಮಟ್ಟದ ಫಲಿತಾಂಶಕ್ಕೆ ಸಾಕ್ಷಿಯಾಗಬೇಕೆಂದು ಕಿವಿಮಾತುಗಳು ಪ್ರಸ್ತಾಪವಾದವು. ನಂತರ ಪ್ರಸ್ತುತ ರಾಜಕೀಯ ಪ್ರೇರಿತವಾಗಿ ಅಭಿವೃದ್ಧಿ ಯೋಜನೆಗಳ ಬಗ್ಗೆ ಹುಸಿಸುಳ್ಳುಗಳಿಂದ ದಾರಿತಪ್ಪಿಸುವ ವ್ಯವಸ್ಥಿತ ಷಡ್ಯಂತ್ರ ನಡೆಯುತ್ತಿದೆ. ಅಲ್ಲದೆ ಅಗರ್ಭ ಶ್ರೀಮಂತ ಅರ್ಧಾಯುಷ್ಯವು ಸೆರೆಮನೆಯಲ್ಲಿ ಕಳೆದ ಸ್ವಾತಂತ್ರ್ಯ ಹೋರಾಟಗಾರ ಮತ್ತು ನವಭಾರತ ಶಿಲ್ಪಿಯಾಗಿರುವ ಪಂಡಿತ ನೆಹರೂರು ಪ್ರಧಾನಿಯಾಗಿದ್ದ ಗಳಿಗೆಯಲ್ಲಿ ಬ್ರಿಟಿಷರ ಲೂಟಿಯಿಂದ ಇಡೀ ದೇಶವು ಜರ್ಜಿತವಾಗಿತ್ತು. ಅಂತಹ ಕಠಿಣ ಸಂದರ್ಭದಲ್ಲಿ ದೇಶವನ್ನು ಶೈಕ್ಷಣಿಕ, ಆರ್ಥಿಕ, ನೀರಾವರಿ, ಅಣೆಕಟ್ಟುನಂತಹ ಕ್ಷೇತ್ರಗಳನ್ನು ಸದೃಢಗೊಳ್ಳಲು ಪಂಚವಾರ್ಷಿಕ ಯೋಜನೆಗಳು ಜಾರಿಗೆ ತಂದು ದೇಶದ ಜನತೆಯ ಬಾಳಿಗೆ ಬೆಳಕಾದ ಧೀಮಂತ ನಾಯಕರಾಗಿದ್ದಾರೆ. ಆದರೆ ಅಂತಹ ನಾಯಕನ ವಿರುದ್ಧ ಅಪಹಾಸ್ಯದಿಂದ ನೆಹರು ಹುಕ್ಕಾಬಾರ ಹಾಗೂ ಗಾಂಧಿ ಹತ್ಯೆಗೈದ ಗೋಡ್ಸೆನ್ನು ಸಮರ್ಥಿಸುವಂತಹ ವಿಕೃತ ಚಿತ್ರೀಕರಣ ಚಿತ್ರಗಳು, ಸಂದೇಶಗಳು ಸಾಮಾಜಿಕ ಜಾಲತಾಣಗಳಲ್ಲಿ ರಾರಾಜಿಸುತ್ತಾ ವಿಜೃಂಭಿಸುತ್ತಿವೆ. ದುಷ್ಕರ್ಮಿಗಳೀ ಕೃತ್ಯಕ್ಕೆ ಬಲಿಪಶುವಾಗುವುದು ವಿದ್ಯಾರ್ಥಿಗಳು. ಹಾಗಾಗಿ ವಿದ್ಯಾರ್ಥಿಗಳು ಇಂತಹ ದುಷ್ಟ ಪ್ರಚೋದನೆಗೆ ಒಳಗಾಗದೆ ಸತ್ಯಾಸತ್ಯತೆ ಪರಾಮರ್ಶಿಸಿ ದೇಶ ಕಟ್ಟುವ ಸತ್ಪ್ರಜೆಗಳಾಗಿರೆಂದು ಕರೆ ನೀಡಿದರು. ಏತನ್ಮಧ್ಯೆ ಶಾಸಕರು ವಿದ್ಯಾರ್ಥಿಗಳು ತರಗತಿಯೊಳಗೆ ಮೊಬೈಲ್ ತರದಂತೆ ಬೋಧಕ ವೃಂದವು ನಿರ್ಬಂಧಿಸಬೇಕೆಂದು ತಾಕೀತು ಮಾಡಿದರು. ನಂತರ ವಿದ್ಯಾರ್ಥಿಗಳು ಶಿಸ್ತು ಸಂಯಮದೊಂದಿಗೆ ಒಳ್ಳೆಯ ಶಿಕ್ಷಣ ಮತ್ತು ಒಳ್ಳೆಯ ಸತ್ಪ್ರಜೆಗಳಾಗಲು ಕಾಲೇಜಿನ ಅಭಿವೃದ್ಧಿಗೆ ಯಾವೆಲ್ಲ ಮೂಲಸೌಕರ್ಯ ಬೇಕೋ ಅದಕ್ಕೆ ಸದಾ ಬದ್ಧನಿರುತ್ತಾನೆ. ಹಾಗಾಗಿ ಕೆಡಕಿನ ಪ್ರಚೋದನೆಗೆ ಒಳಗಾಗದೆ ದೇಶದೊಳ್ಳೆಯ ಪ್ರಜೆಗಳಾಗಿ ಹೊರಹೊಮ್ಮಿರೆಂದು ಶುಭ ಹಾರೈಸಿದರು. ನಂತರ ರಬಕವಿಯ ಜನಪದ ಸಾಹಿತಿಗಳಾದ ಶ್ರೀಕಾಂತ ಜಿಕೆಂದೂಳಿರು ಜೀವನ ಮೂರಾಕ್ಷರದ ಜಾನಪದ ಗಾಯನದಿಂದ ವಿದ್ಯಾರ್ಥಿಗಳಿಗೆ ರಂಜಿಸಿದರು. ಹಾಗೂ ಈ ಒಂದು ಸಮಾರಂಭದಲ್ಲಿ ಬಾಗಲಕೋಟೆ ವಿಶ್ವವಿದ್ಯಾಲಯದಿಂದ ಪ್ರಸಕ್ತ ಸಾಲಿನಲ್ಲಿ ಚೆನ್ನೈನಲ್ಲಿ ಜರುಗಿದ ಕಬಡ್ಡಿ ಪಂದ್ಯಾವಳಿಯಲ್ಲಿ ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸಿದ ಅತಿಕಡು ಬಡತನದಲ್ಲಿರುವ ನಬಿರಸೂಲ ಕಂದಗಲ್ ಹಾಗೂ ಯುವರಾಜ ಭಜಂತ್ರಿರು ಅತ್ಯುತ್ತಮ ಆಟದ ಪ್ರದರ್ಶನದಿಂದ ಬ್ಲೂ ಆಟಗಾರರಾಗಿ ಆಯ್ಕೆಯಾದ ಕ್ರೀಡಾಪಟುಗಳಿಗೆ ಹಾಗೂ ಎನ್ಸಿಸಿ ಸೇರಿದಂತೆ ಇತರೆ ಕ್ಷೇತ್ರಗಳಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಮತ್ತು ಅತಿಥಿ ಗಣ್ಯಮಾನ್ಯರಿಗೆ ಮತ್ತು ವರ್ಗಾವಣೆಗೊಂಡ ಸಿಬ್ಬಂದಿ, ಹೊಸದಾಗಿ ಹಾಜರಾದ ಪ್ರಾಧ್ಯಾಪಕರಿಗೆ ಸನ್ಮಾನ ಕಾರ್ಯಕ್ರಮ ಜರುಗಿತು. ಈ ಒಂದು ಸಮಾರಂಭದಲ್ಲಿ ದೈಹಿಕ ನಿರ್ದೇಶಕರಾದ ವಿವಾಯಾಲೂರ, ಪ್ರಾಧ್ಯಾಪಕರಾದ ಎಂಬಿಒಂಟಿ ನಿಜೇಶಕುಮಾರಡಿರು ವೇದಿಕೆ ಹಂಚಿಕೊಂಡರೆ, ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಭಾಗ್ಯಶ್ರೀ ರೇವಡಿ, ಗ್ರಂಥಪಾಲಕರಾದ ಶ್ರೀಮತಿ ಶ್ರೀದೇವಿ ಎಸ್ ಕಡಿವಾಲರು, ಸಿಡಿಸಿ ಸದಸ್ಯರಾದ ದೇವು ಆರ್ಡಂಬಳ, ಯಜಿಹುಚನೂರ, ವಿವಾಯ್ ಕೊಡಗಾನೂರ, ಶ್ರೀಮತಿ ಆರ್ಎಂ ತೋಪಲಕಟ್ಟಿರು ವೇದಿಕೆ ಅಲಂಕರಿಸಿದ್ದರು. ಹಾಗೂ ಬೋಧಕ ಬೋಧಕೇತರ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Lokanayaka news bureau report, Hungund.
ಅದೇ ರೀತಿ ಮಾನ್ಯ ಶಾಸಕರ ಪ್ರಯತ್ನದಿಂದಾಗಿ ಈ ವರ್ಷ BCA, ಮುಂದೆ ಬರ್ತಕ್ಕಂಥ ವರ್ಷದಲ್ಲಿ BCA, CBZ, PMST, ಆಮೇಲೆ ಮತ್ತೆ ಅಪರಾಧಶಾಸ್ತ್ರ, ಹಿಂದಿ, ಸಮಾಜ ಕಾರ್ಯ, ಹೀಗೆ ವೈವಿಧ್ಯಮಯವಾದ ಕೋರ್ಸ್ಗಳನ್ನ ಪ್ರಾರಂಭ ಮಾಡುವುದರ ಮೂಲಕ ಒಂದು ಉನ್ನತ ಶಿಕ್ಷಣಕ್ಕೆ ನಮ್ಮ ಮಾನ್ಯ ಶಾಸಕರು ಹೆಚ್ಚು ಒತ್ತು ಕೊಡೋದ್ರಿಂದ ಅವರಿಗೆ ವೈಯಕ್ತಿಕವಾಗಿ ತುಂಬ ಹೃದಯ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಪಠ್ಯ ಚಟುವಟಿಕೆಗಳು ಅಥವಾ ಪಠ್ಯೇತರ ಚಟುವಟಿಕೆಗಳು, ಈ ರೀತಿ ನಾವು ಆ ಒಂದು ಸಹಪಠ್ಯ ಚಟುವಟಿಕೆಗಳನ್ನು ಕರಿತೀವಿ.
ಯಾವುದೇ ಒಬ್ಬ ಒಂದು ವಿದ್ಯಾರ್ಥಿ ಶಿಕ್ಷಣ ಕ್ಷೇತ್ರದಲ್ಲಿ ಅಥವಾ ಶಿಕ್ಷಣದ ರಂಗದಲ್ಲಿ ಒಂದು ಸಮತೋಲನ ವ್ಯಕ್ತಿತ್ವ ಪಡೆಯಬೇಕಂದ್ರೆ ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಗಳು ಪೂರಕವಾಗಿರಬೇಕು. ಈ ಪಠ್ಯೇತರ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ ಇವತ್ತು ನಮ್ಮ ಮಹಾವಿದ್ಯಾಲಯದಲ್ಲಿ ಜರುಗ್ತಾ ಇದೆ. ಈ ಪಠ್ಯೇತರ ಚಟುವಟಿಕೆಗಳು ವಿವಿಧ ಮಹಾನಾಯಕ ಜಯಂತಿಗಳಿರ್ಬೋದು, ರಾಷ್ಟ್ರ ನಾಯಕ ಜಯಂತಿ ಇರ್ಬೋದು, ವಿವಿಧ ರಾಷ್ಟ್ರೀಯ ಹಬ್ಬಗಳಿರ್ಬೋದು, ಇವುಗಳನ್ನ ಆಚರಣೆ ಜೊತೆಗೆ ಕ್ರೀಡಾ ಚಟುವಟಿಕೆಗಳು, NCC, NSS, Rovers, Rangers, Red Cross, ವಿವಿಧ ಆಯಾಮದ ಚಟುವಟಿಕೆಗಳನ್ನ ಅಧಿಕೃತವಾಗಿ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಿಕೆ ವಿದ್ಯಾರ್ಥಿಗಳು ಯುವ ಕಡಿಮೆ ಆಗಿರೋದ್ರಿಂದ ಹೆಚ್ಚು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದ್ರ ಮೂಲಕ ಹೆಚ್ಚು ಹೆಚ್ಚು ಪ್ರಯೋಜನ ಪಡ್ಕೊಳ್ಬೇಕು ಅಂತ ಆಶಿಸ್ತಾ, ಮತ್ತೆ ಇನ್ನೊಂದು ಇವತ್ತು ಇರ್ತಕ್ಕಂಥದ್ರೆ ಕಾಕತಾಳೀಯವಾಗಿ ಇವತ್ತು ಮಕ್ಕಳ ದಿನಾಚರಣೆ, ಜವಾಹರ್ಲಾಲ್ ನೆಹರು ಅವರ 135ನೇ ಜಯಂತಿ ಪ್ರಯುಕ್ತ ಇವತ್ತು ನಮ್ಮೆಲ್ಲರಿಗೂ ಸಂತೋಷದ ಒಂದು ಸುದಿನ. ನಮ್ಮ ಸಾರ್ವಜನಿಕ ಸ್ವತ್ತನ್ನಾಗಿ ಪರಿವರ್ತನೆ ಮಾಡೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡುವಂತಹ ವ್ಯಕ್ತಿ. ಇವತ್ತೇನೆಲ್ಲ ನಮ್ಮ ರಾಷ್ಟ್ರ ಸ್ವತಂತ್ರ ಪೂರ್ವದಲ್ಲಿ ಕೇವಲ ಆವಾಡಿಗರು, ಆವಾಡಿಸ್ತಕ್ಕಂಥವ್ರು ಮತ್ತೆ ಭಿಕ್ಷುಕರ ನಾಡು ಅಂತ ಬಿಂಬಿಸಿದನ್ನ ಸುಸ್ಥಿರ ಅಭಿವೃದ್ಧಿಯಲ್ಲಿ ಸುಸ್ಥಿರ ನಾಡು ಎಂಬ ಹೆಸರನ್ನ ಗಳಿಸುವಲ್ಲಿ ನಮ್ಮ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಪಾತ್ರ ಮಹತ್ವವಾಗಿದೆ. ಹಾಗಾಗಿ ಅವರನ್ನ ಸ್ಮರಿಸ್ತಕ್ಕಂಥ ಕಾರ್ಯ ಸಹ ಇವತ್ತು ಆಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಜವಾಹರ್ಲಾಲ್ ನೆಹರು ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ.
ನವೆಂಬರ್ 14 ಡೇಟ್ ಕೊಡ್ತೇನೆ ಅಂದ್ರು. ಆ ಉದ್ದೇಶಕ್ಕೆ ಒಂದು ಸೂಕ್ತ ದಿನ ದಿವಸ ತಂದು ಸೂಕ್ತ ಕೆಲಸವನ್ನು ಇಲ್ಲಿ ಮಾಡಕತ್ತಾರೆ. ಆ ಒಂದು ನಿಮಿತ್ತವಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಹೊಂದಿರುವಂತ ಅತ್ಯುನ್ನತ ಸೌಲಭ್ಯ ಹೊಂದಿರುವಂತ, ಯಾವುದೇ ಖಾಸಗಿ ಕಾಲೇಜಿಗೆ ಕಡಿಮೆ ಇಲ್ಲದಂತ ಭೌತಿಕ ಹಾಗೂ ಶೈಕ್ಷಣಿಕ ಪರಿಸರ ಇರುವಂತ ಕಾಲೇಜಿಗೆ ನೀವು ಅಡ್ಮಿಷನ್ ಪಡೆದ್ರಿ, ಇದಕ್ಕೆ ನೀವು ಪುಣ್ಯವಂತರು. ಅದಕ್ಕಾಗಿ ಮುಂದಿನ ಎಲ್ಲರಿಗೂ ನೀವು ಮಾದರಿಯಾಗಿರ್ಬೇಕು ಅಂತ ಒಂದು ಇತಿಹಾಸ ಇದೆ. ಆ ಹಳೆಯ ಇತಿಹಾಸ, ಅದರಲ್ಲಿನ ಒಳಿತು ಕೆಡುಕುಗಳ ಒಂದು ವಿಮರ್ಶೆಯ ನಂತರ ಈ ಕಾಲೇಜಿನಲ್ಲಿ ಒಂದು ಹೊಸ ವಾತಾವರಣ ಸೃಷ್ಟಿ ಮಾಡಬೇಕು. ಈ ಕಾಲೇಜಿಗೆ ಇರುವಂತ ಅಲ್ಪ ಸ್ವಲ್ಪ ಕಾಲೇಜಿಗೆ ಇದ್ದಿಲ್ಲ, ಕೆಲವೊಂದು ವ್ಯವಸ್ಥೆಗಳಿಂದ, ಕೆಲವೊಂದಿಷ್ಟು ಪೂರ್ವಗ್ರಹ ಪೀಡಿತ ಮನಸ್ಸುಗಳಿಂದ ಕಾಲೇಜಿನ ಶೈಕ್ಷಣಿಕ ವಾತಾವರಣ ಕೆಡುವಂತಹ ಸಂದರ್ಭದಲ್ಲಿ ಈ ಕಾಲೇಜನ್ನು ನಾವು ಜಿಲ್ಲೆಯಲ್ಲಿ ಅತ್ಯುತ್ತಮವಾಗಿ ಬೆಳೆಸಲೇಬೇಕನ್ನುವಂತಹ ಛಲದಿಂದ ನಮ್ಮ ಕಾಲೇಜು ಸಮಿತಿಯ ಅಧ್ಯಕ್ಷರು ಇದಕ್ಕೊಂದು ಪಣ ತೊಟ್ಟಾರ. ಮುಂಬರುವ ದಿನಗಳಲ್ಲಿ ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಈ ಜಿಲ್ಲೆಗೆ ಮಾದರಿ ಆಗಬೇಕು. ಆ ಮಾದರಿ ಆಗಬೇಕಾದ್ರೆ ಎರಡು ಶಕ್ತಿಗಳ ಅವಶ್ಯಕತೆ ಇದೆ, ಒಂದು ಮತ್ತು ನೀವು ವಿದ್ಯಾರ್ಥಿಗಳು. ನಾವಾಯ್ತು, ಮಾನ್ಯ ಶಾಸಕರಾಯ್ತು, ನಂಬಿದ್ದು ನಿಮ್ಮನ್ನೇ. ಒಬ್ಬ ಬೋಧಕ, ಒಬ್ಬ ವಿದ್ಯಾರ್ಥಿ. ಈ ವಿದ್ಯಾರ್ಥಿ ಬೋಧಕರ ಮನಸ್ಸು ಮಾಡಿದ್ರೆ ನಮ್ಮೆಲ್ಲರ ಶ್ರಮ ಸಾರ್ಥಕ ಆಗತ್ತೆ. ಅದಕ್ಕೆ ನಾನು ವಿದ್ಯಾರ್ಥಿಗಳಲ್ಲಿ ವಿನಂತಿ ಮಾಡ್ಕೊಂತೇನೆ, ಈಗ ನೀವು ಬಂದಿರುವವರು ಶಕ್ತಿವಂತರು.
ಐತಿ, ಏನನ್ನಾದರೂ ಸಾಧಿಸುವಲ್ಲಿ ಅನ್ನುವಂಥ ಛಲ ಐತಿ. ನಿಮ್ಮನ್ನು ಒಂದು ಯೋಗ್ಯ ಚಾನಲೈಸ್ ಮಾಡಿ ನಿಮ್ಮನ್ನೊಂದು ಶಕ್ತಿಯನ್ನಾಗಿ ರೂಪಿಸುವಂತ ಜವಾಬ್ದಾರಿ ಇಲ್ಲಿ ಕೂತಂತ ಎಲ್ಲ ಗಣ್ಯರು ಮತ್ತು ನಮ್ಮ CDC ಸದಸ್ಯರಲ್ಲಿ ಪ್ರಾಂಶುಪಾಲರಿಗೆ ಹೇಳ್ತೀನಿ, ಬಂದಿದ್ದೀರಿ. ಯಾಕಂದ್ರೆ ಈ ಹಿಂದೆ ಸುಮಾರು ಒಂದು ವರ್ಷ ಇದ್ರು. ಅವರು ಕೂಡ ಮಾನ್ಯ ಶಾಸಕರ ಒಂದು ಅಭಿಪ್ರಾಯದ ಪ್ರಕಾರ, ಅವರ ಇಚ್ಛೆಯ ಪ್ರಕಾರ ಕಾಲೇಜನ್ನು ಸರಿದಾರಿಯಲ್ಲಿ ತರಲಿಕ್ಕೆ ಸಾಕಷ್ಟು ಪ್ರಯತ್ನಗಳನ್ನು ಅವರು ಮಾಡಿದರು. ಕೆಲವೊಂದು ಕಠಿಣ ನಿರ್ಧಾರಗಳನ್ನು ಕೂಡ ತೆಗೆದುಕೊಳ್ಳುವಂತಹ ಸಂದರ್ಭ ಇತ್ತು. ವಜ್ರಾದಪಿ ಕಠೋರಾಣಿ ಕುಸುಮಾದಪಿ ಮೃದುನಿ ಮೃದುನಿ ಕುಸುಮಾದಪಿ ಅಂತಾರೆ. ಶಿಕ್ಷಕ ಹಂಗ ಇರಬೇಕು, ವಜ್ರದಷ್ಟು ಕಠಿಣವಾಗಿರಬೇಕು, ಕುಸುಮದಷ್ಟು ಮೃದುವಾಗಿರಬೇಕು. ಆ ಒಂದು ನಿಟ್ಟಿನಲ್ಲಿ ಸುರೇಶ್ ಅವರು ಆ ಒಂದು ಕೆಲಸವನ್ನ ನಿರ್ವಂಚನೆಯಿಂದ ಮಾಡಿದರು. ಅವ್ರು ಎಲ್ಲಿ ಅವರು ಅನ್ನೋದು ಮುಖ್ಯ ಅಲ್ಲ, ಎಲ್ಲಿ ಕೆಲಸ ಮಾಡ್ತಾರೆ ಅನ್ನೋದು ಮುಖ್ಯ ಇತ್ತು. ಆ ದಿಶೆಯಲ್ಲಿ ಉಳಿದಂತ ನನ್ನ ಎಲ್ಲ ಪ್ರಾಧ್ಯಾಪಕ ವೃಂದ ಮತ್ತು ನಮ್ಮ ಅತಿಥಿ ಉಪನ್ಯಾಸಕರು ಅವರಿಗೆ ಸಹಾಯ ಸಹಕಾರ ಕೊಟ್ಟರು. ಆ ಒಂದು ನಿಟ್ಟಿನಲ್ಲಿ ಆ ಒಂದು ಕಳೆದ ಒಂದು ವರ್ಷ ಯಶಸ್ವಿ ವರ್ಷ ಅಂತ ನಾನು ಅನ್ಕೊಂತೀನಿ. ನಾನು ಕೆಲವೇ ಕೆಲವು ವಿಚಾರಗಳನ್ನು ಹಂಚ್ಕೊಂತೀನಿ. ಇದು ಒಂದು ಪ್ರೌಢ ವಯಸ್ಸು. ನಾವು ಏನನ್ನ ನಿಮ್ಮಲ್ಲಿ ಬಿತ್ತೀವೋ ಅದೇ ಬೆಳಿತೀವಿ. ನಿಮ್ಮಲ್ಲಿ ನಾವು ಸೂಕ್ತವಾದದ್ದನ್ನ ಬಿತ್ತಬೇಕು, ಒಳ್ಳೆಯದನ್ನೇ ಬಿತ್ತಬೇಕು. ನೀವು ಕೂಡ ವಿಮರ್ಶೆ ಮಾಡುವಂತ ಶಕ್ತಿ ಉಳ್ಳವರು. ಇವತ್ತು ನಾವು ಮಕ್ಕಳು ಏನದ ಅಂದ್ರೆ, ಇವತ್ತು ರಾಜಕೀಯವನ್ನು ಕುಲಗೆಡಿಸಿದ್ರೆ ರಾಜಕೀಯ ಕುಲಗೆಡುತ್ತೆ, ಆದ್ರೆ ರಾಜಕೀಯ ಯುವಜನರನ್ನ ಕುಲಗೆಡಿಸುವಂತ ಪ್ರಯತ್ನಗಳು ಇಲ್ಲಿ ನಡೆಯಕತ್ತವ. ಯುವಜನತೆಯನ್ನು ದಾರಿ ತಪ್ಪಿಸುವಂತ ಇವತ್ತು ನೋಡಿ ಒಂದು ಫ್ಯಾಷನ್ ಆಗಿರ್ತೈತಿ. ಸ್ವಾತಂತ್ರ್ಯ ಯೋಧರನ್ನ, ಮಹಾನ್ ವ್ಯಕ್ತಿಗಳನ್ನ ಹೀನಾಯಮಾನವಾಗಿ ವಿಚಿತ್ರವಾಗಿ ಚಿತ್ರಿಸಿ ಫೇಸ್ಬುಕ್ನಲ್ಲಿ, ವಾಟ್ಸಪ್ನಲ್ಲಿ ಆ ಮಹಾತ್ಮರ ಬಗ್ಗೆ ವ್ಯಂಗ್ಯವಾಗಿ ಮಾತಾಡುವಂತ ಪ್ರವೃತ್ತಿ. ನೆಹರು ಅವರು ಒಂದೇ ಉದಾಹರಣೆ ತೆಗೆದುಕೊಂಡ್ರೆ, ನಾವು ಭಾರತದ ಶಿಲ್ಪಿ ನೆಹರು ಭಾರತದ ಪ್ರಧಾನಿಯಾಗಿದ್ದಾಗ ಈ ಭಾರತದಲ್ಲಿ ಏನೂ ಇದ್ದಿಲ್ಲ, ಎಲ್ಲವನ್ನ ಕೊಳ್ಳೆ ಹೊಡೆದಿತ್ತು. ಶೈಕ್ಷಣಿಕವಾಗಿ ಏನಿದ್ದಿಲ್ಲ, ಆರ್ಥಿಕವಾಗಿ ಕೈಕಾಲಿ ಇತ್ತು, ಯಾವುದೇ ನೀರಾವರಿ ಯೋಜನೆಗಳಿದ್ದಿಲ್ಲ. ಅಂತ ಹೊತ್ತಿನಲ್ಲಿ ನೆಹರು ಪ್ರಧಾನಿಯಾದರು. ನೆಹರು ನವಭಾರತದ ನಿರ್ಮಾಪಕ. ಆ ನವಭಾರತದ ಕನಸುಗಳನ್ನು ಕಂಡು ಪಂಚವಾರ್ಷಿಕ ಯೋಜನೆಗಳನ್ನು ರೂಪಿಸಿ, ಅನೇಕ ಅಣೆಕಟ್ಟುಗಳನ್ನು ನಿರ್ಮಿಸಿ, ಅನೇಕ ವಿಶ್ವವಿದ್ಯಾಲಯಗಳನ್ನು ನಿರ್ಮಿಸಿ ಈ ಭಾರತವನ್ನು ಒಂದು ಶೈಕ್ಷಣಿಕವಾಗಿ, ವೈಜ್ಞಾನಿಕವಾಗಿ, ಆರ್ಥಿಕವಾಗಿ ಸದೃಢ ಮಾಡಿದಂತ ಯಾರಾದರೂ ಪುಣ್ಯಾತ್ಮರಿದ್ರೆ ಅದು ಪಂಡಿತ್ ನೆಹರು ಅವರು. ನೆಹರು ಅವರು ದೇಶಕ್ಕಾಗಿ ತ್ಯಾಗ ಮಾಡಿದವರು ನೆಹರು ಅವರು. ತಮ್ಮ ಅಪಾರ ಸಂಪತ್ತನ್ನ ನೆಹರು ತ್ಯಾಗ ಮಾಡಿದರು. ಸಾಕಷ್ಟು ವಿಲಾಸ ಜೀವನವನ್ನು ಅವರು ನಡೆಸಬಹುದಾಗಿತ್ತು, ಆದ್ರೆ ನಡೆಸಲಿಲ್ಲ. ದೇಶಕ್ಕಾಗಿ ತಮ್ಮ ಇಡೀ ಸಂಪತ್ತನ್ನು ದಾನ ಮಾಡಿ ಸುಮಾರು ಅರ್ಧ ಅವರ ಆಯುಷ್ಯ ಜೈಲಿನಲ್ಲೇ ಕಳೆದವರು. ಇವತ್ತೆಷ್ಟು ಅಪಹಾಸ್ಯವಾಗಿ ಮಾತಾಡ್ತಾರ ಗೊತ್ತೈತಲ್ಲ. ನೆಹರು ಅವರನ್ನು ಬಳಸಿಕೊಂಡು ನೆಹರು ಒಬ್ಬ ವಿಲಾಸಿ, ನೆಹರು ಹುಕ್ಕಾಬಾರ್ ಹುಕ್ಕಾಬಾರ್ ಅಂತ ಸೇರ್ತಿದ್ರು, ಹುಕ್ಕಾಬಾರ್ ಅಂತ ಹೇಳಿ ಮಾಡುವುದು, ಗುಂಡನ್ನು ಹಾಕುವುದು, ಗಾಂಧೀಜಿಯ ಹತ್ಯೆಯನ್ನು ಸಮರ್ಥಿಸುವುದು, ಗಾಂಧೀಜಿಯ ಹತ್ಯಾಕಾರರನ್ನು ಸಮರ್ಥಿಸುವುದು, ಕೃಷಿ ಹೋರಾಟಗಾರರನ್ನು ವಿಜೃಂಭಿಸುವುದು, ಏನೇನೋ ಕಮೆಂಟ್ ಮಾಡಿ ಯುವಜನರನ್ನ ಟಾರ್ಗೆಟ್ ಮಾಡಿ, ನಾನು ಇಲ್ಲಿ ಮಾತ್ರ ಈ ವೇದಿಕೆ ಮೂಲಕ ಯಾಕೆ ಹೇಳ್ತೀನಂದ್ರೆ, ಟಾರ್ಗೆಟ್ ಆಗ್ತಾ ಇರೋದು ನಮ್ಮ ಯುವಜನತೆ, ವಿಶೇಷವಾಗಿ ವಿದ್ಯಾರ್ಥಿಗಳಲ್ಲಿ ವಿಷ ಬೀಜಗಳನ್ನು ಬಿತ್ತುವಂತಹ ಕೆಲಸಗಳು ನಡೆಯಕತ್ತಾವು. ವಿದ್ಯಾರ್ಥಿಗಳಲ್ಲಿ ದೇಶಭಕ್ತರನ್ನ ಕುತ್ಸಿತವಾಗಿ ಮಾತಾಡುವಂತ ಪ್ರಯತ್ನಗಳು ನಡೆಯಕತ್ತಾವು. ನಾನು ನಿಮಗೆ ಯಾಕಂದ್ರೆ ಮುಂದಿನ ದೇಶದ ಭವಿಷ್ಯ ನೀವು. ನಾನು ವಿಶೇಷವಾಗಿ ನಾನು ಊಟ ಕಾಲೇಜಿನ ವಿದ್ಯಾರ್ಥಿ, ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳ್ತೀನಿ, ಯಾವುದೇ ಪ್ರಚೋದನೆಗಳಿಗೆ ಒಳಗಾಗಬೇಡಿ. ನಿಮ್ಮದು ಓದುವ ವಯಸ್ಸು, ನ ನಿದ್ರಾ ನ ಸುಖ ಅಂತ. ನೀವು ನಿದ್ದೆಗೆಡಬೇಕು, ನೀವು ಸುಖವನ್ನು ತ್ಯಜಿಸಬೇಕು. ನಿಮ್ಮ ಓದಿನ ಕಡೆ ಗಮನ ಕೊಡ್ರಿ, ನಿಮ್ಮ ಅಚೀವ್ಮೆಂಟ್ ಕಡೆ ಗಮನ ಕೊಡ್ರಿ, ಈ ಕಾಲೇಜಿನ ಗೌರವವನ್ನು ಕಾಪಾಡುವಂತ ಗಮನ ಕೊಡ್ರಿ. ಯಾವುದೇ ಪ್ರಚೋದನೆಗಳಿಗೆ ಒಳಗಾಗಬೇಡಿ.
ಏನು ಕಲಿತೀವಿ ಅದು ನಮ್ಮ ಜೀವನ ಉದ್ದಕ್ಕೂ ಜೀವನ ಕೊನೆಯವರೆಗೂ ಉಳಿಯುವಂಥದ್ದನ್ನು ಮೊದಲು ತಾವು ಅರ್ಥ ಮಾಡ್ಕೋಬೇಕು. ಅಲ್ಲಿ ನೋಡ್ರಿ, ಅವ್ರ ಮೊಬೈಲಲ್ಲಿ ಬಿಟ್ಟು ಬರಕ್ಕೆ ಹೇಳ್ರಿ ಅವರಿಗೆಲ್ಲ. ಕಡ್ಡಾಯವಾಗಿ ಮೊಬೈಲ್ ಕ್ಲಾಸ್ ರೂಮಲ್ಲಿ ಅಲೌ ಇಲ್ಲ. ಇವರಿಗಿಲ್ಲ ಅಂದ್ರೆ ಶಿಸ್ತು ಪದ್ಧತಿಯನ್ನು ಕಲಿಯೋದಿಲ್ಲ. ಕಲೆಕ್ಟ್ ಮಾಡಿ ಒಂದು ರೂಮ್ ಮಾಡ್ರಿ, ಅಲ್ಲಿ ಇಟ್ಟು ಹೋಗ್ಬೇಕು ಇವ್ರು ಕ್ಲಾಸ್ ರೂಮ್ಗೆ. ಕಾಲೇಜ್ ಮುಗಿದ ಮೇಲೆ ತಗೊಂಡು ನಾವು ಶಾಸಕರನ್ನವರು ವಿಧಾನಸಭೆಗೆ ಹೋಗ್ಬೇಕಂದ್ರೆ ನಾವು ಮೊಬೈಲ್ ಹೊರಗಿಟ್ಟು ಹೋಗ್ತೀವಿ. ನೀವು ಸ್ವಲ್ಪ ಶಿಸ್ತು ಪದ್ಧತಿಯನ್ನು ಕಲಿಯುವಂಥರಾಗಬೇಕು. ಇದಲ್ಲ ನಿಮ್ಮ ಪದ್ಧತಿ. ನಿಮಗ ಈ ದೇಶದ ಇತಿಹಾಸ ಗೊತ್ತಿಲ್ಲ, ಈ ದೇಶದ ಸಂಸ್ಕಾರ ಇಲ್ಲಾರ್ದವರು ಅಂತಾರೆ. ನೀವು ಈ ರೀತಿ ಮಾಡಿದ್ರೆ ನೀವು ಈ ಕಾಲೇಜನ್ನ ನಾನು ಅಭಿವೃದ್ಧಿ ಪಡಿಸೋದಕ್ಕೆ ನಾನು ಸಿದ್ಧಿದ್ದೀನಿ. ನಿಮಗೇನು ಕೊರತೆ ಆಗಲಾರ್ದಂತೆ ನೋಡ್ಕೊಳ್ಳುವಂತ ಜವಾಬ್ದಾರಿ ಒಬ್ಬ ಶಾಸಕನಾಗಿ ನಾನು ತೆಗೆದುಕೊಳ್ತೇನೆ. ಶಿಕ್ಷಣವನ್ನು ಪಡೆದು, ಒಳ್ಳೆ ಶಿಕ್ಷಣವನ್ನು ಪಡೆದು ಒಳ್ಳೆ ದೇಶದ ಪ್ರಜೆಗಳಾಗಿ ಯಾವ ತಳಹದಿ ಮೇಲೆ ನಮ್ಮ ದೇಶವನ್ನು ಕಟ್ಟಲಾಗಿದೆ ಅನ್ನೋದು ಮೊದಲು ತಿಳ್ಕೊಳ್ಳಿ. ಯಾರೋ ನಿಮಗೆ ಪ್ರಚೋದನೆ ಮಾಡ್ತಾರ, ದೇಶದ ಬಗ್ಗೆ ವಿರೋಧ ಮಾತಾಡಿಸ್ತಾರ, ನಾಯಕರ ಬಗ್ಗೆ ವಿರೋಧ ಮಾತಾಡಿಸೋದು ನಿಮ್ಮ ಕರ್ತವ್ಯ ಅಲ್ಲ. ದಯವಿಟ್ಟು ತಿಳ್ಕೊಳ್ಳಿ. ನಮಗೆಲ್ಲರಿಗೆ ವಿದ್ಯಾರ್ಥಿಗಳಿಗೆ ಒಳ್ಳೆಯದಾಗಲಿ. ಏನು ಮುಂಬರುವಂತಹ ದಿನಗಳಲ್ಲಿ ನಿಮಗೆ ಎಲ್ಲ ಸೌಕರ್ಯಗಳನ್ನು ನಾವು ಒದಗಿಸಿಕೊಡೋದಕ್ಕೆ ನಾವು ಸರ್ಕಾರದ ಪರವಾಗಿ ಒಬ್ಬ ಜನಪ್ರತಿನಿಧಿಯಾಗಿ ನಾನು ಸಿದ್ಧಿದ್ದೀನಿ. ನಾವು ಒಳ್ಳೆಯ ವಿದ್ಯಾವಂತರಾಗಿ ದೇಶದ ಒಂದು ಒಳ್ಳೆಯ ಪ್ರಜೆಗಳಾಗಿ ನಾವು ಹೊರಹೊಮ್ಮಿ ಅಂತೇಳಿ ತಮ್ಮ ಶುಭವನ್ನು ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮೊದಲು ಮಗುವಿಗೆ ಜನನ ಜರ ಹುಟ್ಟಿದ ತುಸು ಗಂಡೋ ಹೆಣ್ಣು ಹುಡುಗ ತಮ್ಮ ಅಣ್ಣ ತಂಗಿ ಮಮತೆ ಮೂರಕ್ಷರ. ಅಕ್ಕ ತಮ್ಮ ಅಣ್ಣ ತಂಗಿ ಮಮತೆ ಮೂರಕ್ಷರ. ಸೋದರ ಸೋದರಿ ಮೂರಕ್ಷರ. ಅಕ್ಷರ ಮೂರಕ್ಷರ, ಜೀವನ ಮೂರಕ್ಷರ. ಅಕ್ಷರ ಮೂರಕ್ಷರ, ಜೀವನ ಹೊರಟು ನಿಂತಿತು ಶಾಲೆಗೆ ಮೂರಕ್ಷರ. ಶಾಲೆಯಲ್ಲಿ ಕಲಿಸುವ ಗುರು ಶಿಕ್ಷಕ ಮೂರ, ಮಾಸ್ತರ ಟೀಚರ. ಮಾಸ್ತರ ಅಂತ ಗೊತ್ತಾ ನಿಮ್ಗೆ? ಹೇಳ್ತಾ ಇದ್ರು ಅವರೇ ಮಾಸ್ತರ. ನಿತ್ಯ ಮಾಡಬೇಕು ಅಭ್ಯಾಸ ಮೂರಕ್ಷರ. ವರ್ಷದ ಕೊನೆಗೆ ಬಂತು ಪರೀಕ್ಷೆ ರೀ ಮೂರಕ್ಷರ. ಅಕ್ಷರ ಅಕ್ಷರ, ಜೀವನ ಮೂರಕ್ಷರ. ಅಕ್ಷರ ಮೂರಕ್ಷರ, ಜೀವನ. ಶಾಲೆಯಲ್ಲಿ ಓದು ಉತ್ತಮ ಫಲವು. ಹೌದಾ? ವರುಷದ ಫಲಿತಾಂಶ ತಿಳಿದು ಉತ್ತೀರ್ಣ. ಉತ್ತೀರ್ಣ ಅಂದ್ರೆ ಪಾಸ್ ಅದಲ್ಪ, ಫೇಲ್ ಆಗಿತ್ತಂದ್ರೆ ನಪಾಸ. ದಿನ ವ್ಯಾಸಂಗಕ್ಕೆ ಕಾಲೇಜು ಮೂರಕ್ಷರ. ಹೆಚ್ಚಿನ ವ್ಯಾಸಂಗಕ್ಕೆ ಕಾಲೇಜು ಕಾಲೇಜ್ ಗೊತ್ತು ತಿನ್ನುವ ಹುಡುಗ ಮೂರಕ್ಷರ. ಅಕ್ಷರ ಜೀವನ ಮೂರಕ್ಷರ.
ಅಭಿವೃದ್ಧಿ ಮಂಡಳಿಯ ಉಪಾಧ್ಯಕ್ಷರಾದ ಶ್ರೀ ವಿಜಯ ಮಹಾಂತೇಶ್ ಗದ್ದನಕೇರಿ ಸರ್ ಅವರು ಒಂದು ಭಿನ್ನ.